ನಿನ್ನೆ T C S, ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ I T company ಆದ T C S the quarter two the result ಬಂತ. ಆ ರಿಸಲ್ಟ್ ಬಗ್ಗೆ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನ ಅನಾಲಿಸಿಸ್ ಮಾಡೋಣ. ರಿಸಲ್ಟ್ ಯಾವ ಥರ ಬಂದೈತಿ ಮತ್ತು ಮ್ಯಾನೇಜ್ಮೆಂಟ್, ಕಂಪ್ನಿದ ಮ್ಯಾನೇಜ್ಮೆಂಟ್ ಐತಿ, ಅದ ಫ್ಯೂಚರ್ ಪ್ಲ್ಯಾನ್ ಏನು ಹೇಳ್ತಿ, ಕಂಪ್ನಿ ಯಾವ ಥರ ಬೆಳೆಸ್ತೇನಂತ ಫ್ಯೂಚರ್ನ ಹೇಳ್ಯಾರಂತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ, ನೋಡ್ಬೋದು ನೀವು, ಒಂದು ವರ್ಷನಾಗ T C S stock ಇಪ್ಪತ್ತೆಂಟು ಪರ್ಸೆಂಟೇಜ ಬಿದ್ದೈತಿ. ಇನ್ವೆಸ್ಟರ್ಸ್ಗೆ ರಿಟರ್ನ್ ಕೊಡೋದು ಬಿಟ್ರಿ, ಒಂದು ವರ್ಷನಾಗ ಇದ್ದಿದ್ದು ರೊಕ್ಕನೂ ಮೈನಸ್ ಆಗೈತಿ ಮೂವತ್ತು ಪರ್ಸೆಂಟೇಜ್ ಸಮೀಪ ಸಮೀಪ. ಅದ ಕಾರಣ ಸ್ಟಾಕ್ ಎದಕ್ಕೆ ಬೀಳತೈತಂತನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಇವತ್ತಿನ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, T C S stock ಯಾಕೆ ಒಂದು ವರ್ಷನ ಏನೂ ರಿಟರ್ನ್ ಕೊಟ್ಟಿಲ್ಲ, ಎದಕ್ಕೆ ಬೀಳತೈತಂತ ಫಸ್ಟ್ ತಿಳ್ಕೊಳ್ಳೋಣ. ಹಲವಾರು ಕಾರಣಗಳಿದಾವ. ಅದ್ರ ಮೇನ್ ಕಾರಣ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ. ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್ ಹಚ್ಚಿದ ಕಾರಣ ವೀಕ್ಷಕರೇ ಟಿ ಸಿ ಎಸ್ ಪರಿಸ್ಥಿತಿ ಈ ಥರ ಆಗೈತೆ ಅಂತ ನಾವು ಅನ್ಬೋದ. ನೋಡ್ಬೋದ ಟಿ ಸಿ ಎಸ್ ವೀಕ್ಷಕರೇ, ರೆವೆನ್ಯೂ ವೈಸ್ ನಾವು ನೋಡ್ರ ಯಾವ್ಯಾವ ಕಂಟ್ರಿದಿಂದ ಹೆಚ್ಚು ರೆವೆನ್ಯೂ ಬರ್ತೈತಂತ ನೋಡ್ರ, ನಾರ್ತ್ ಅಮೇರಿಕಾದಿಂದ ನೋಡ್ಬೋದ ನಲ್ವತ್ತೆಂಟು ಪಾಯಿಂಟ್ ಏಳು ಪರ್ಸೆಂಟೇಜ್ ರೆವೆನ್ಯೂ ನಾರ್ತ್ ಅಮೇರಿಕಾದಿಂದ ಬರ್ತೈತಿ. ಅಮೇರಿಕಾದಿಂದನ ಐವತ್ತು ಪರ್ಸೆಂಟೇಜ್ ರೆವೆನ್ಯೂ ಬರ್ತೈತಿ. ಅಲ್ಲೇ ಟೆರಿಫ್, ಅಲ್ಲೇ ಅನ್ಸರ್ಟನಿಟಿ ಎಲ್ಲ ಉಂಟಾಗಿದ್ದ ಕಾರಣ ಟಿ ಸಿ ಎಸ್ ಅಂತ I T ಕಂಪ್ನಿಗೆ ಭಾಳ ಕೆಟ್ಟ ಪೆಟ್ಟು ಬಿದ್ದೈತಿ. ಅದ ಕಾರಣನೂ ಒಂದು ವರ್ಷನಾಗ ಟಿ ಸಿ ಎಸ್ ಏನೂ ವೀಕ್ಷಕರೇ ರಿಟರ್ನ್ ಕೊಟ್ಟಿಲ್ಲ ಅಂತ ನಾವು ಅನ್ಬೋದ. ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಎಂಪ್ಲಾಯೀಸನ್ನು ಟಿ ಸಿ ಎಸ್ ಹೊರಗೆ ತೆಗೆದೈತಿ. ನೋಡ್ಬೋದ, ಇದು ಮೊನ್ನೆದ ನ್ಯೂಸ್ ಐತಿ, ಎರಡು ಮೂರು ತಿಂಗಳಿಂದ. ಟಿ ಸಿ ಎಸ್ ಅವ್ರದ್ದು ಎರಡು ಪರ್ಸೆಂಟೇಜ್ ಏನು ಎಂಪ್ಲಾಯೀಸ್ ಇದ್ದಾರೆ ಅವ್ರಿಗೆ ಲೇ ಆಫ್ ಮಾಡಿರ, ತೆಗೆದು ಬಿಟ್ರ, ಫೈರ್ ಮಾಡಿರ. ಅದ ಕಾರಣ ಅದು ಒಂದು ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಎದಕ್ಕೆ ವೀಕ್ಷಕರೇ ತೆಗೆದ್ರಂತಂದ್ರೆ, ಏನು ಇಂಜಿನಿಯರ್ ಇದ್ರು ಇವ್ರು ಹನ್ನೆರಡು ಸಾವಿರ, ಇವ್ರು ಇಂಜಿನಿಯರ್ಗೊಳಗೆ ಏನೂ ಸ್ಕಿಲ್ಲನ ಬರಂಗಿಲ್ಲ ಅಂತ. ಹೆಸರಿಗನ ಇಂಜಿನಿಯರ್ ಇದ್ರೆ, ಹೆಸರಿಗನ ಡಿಗ್ರಿ ಇತ್ತ, ಬಟ್ ವೀಕ್ಷಕರೇ ಅವ್ರಿಗೆ ಏನೂ ನಾಲೆಜ್ ಇಲ್ಲ, ಏನೂ ಇಲ್ಲ ಅನ್ನೋ ಕಾರಣದಿಂದ ತೆಗೆದ್ಬಿಟ್ರ. ಈ ಥರ ವೀಕ್ಷಕರೇ ಏನೂ ನಾಲೆಜ್ ಇಲ್ದವ್ರು ಇಂಜಿನಿಯರ್ಸ್ಗೂ ಇವ್ರು ತೊಗೊಂಡಿದ್ದ ಕಾರಣ ಕಂಪ್ನಿಗೆ ಇದೊಂದು ಭಾಳ ದೊಡ್ಡ ಲಾಸ್ ಆತ. ಯಾಕಂತಂದ್ರೆ ಇವ್ರಿಗೆ ಏನು ನಾಲೆಜೇ ಇಲ್ಲ, ಏನೂ ಇಲ್ಲ ಅಂತ ತೊಗೊಂಡಾರ, ಮತ್ತು ಅವ್ರಿಗೆ ಸ್ಯಾಲ್ರಿನೂ ಕೊಡ್ಬೇಕಲ್ಲ ರೀ. ಅದರಿಂದ ಏನಾಗ್ತೈತಿ ರೀ, ಕಂಪ್ನಿದ ಮಾರ್ಜಿನ್ಯಾಗ ಭಾಳ ಎಫೆಕ್ಟ್ ಬೀಳ್ತೈತಿ. ಅದ ಕಾರಣ ಮಾರ್ಜಿನ್ ಮ್ಯಾಗ ಇಫೆಕ್ಟ್ ಬಿತ್ತ. ಅದ ಒಂದು ಕಾರಣದಿಂದ ಹನ್ನೆರಡು ಸಾವಿರ ಎಂಪ್ಲಾಯೀಸನ್ನು ತೆಗೆದ್ಬಿಟ್ರ. ಮತ್ತೊಂದನು ಮೇನ್ ರೀಸನ್ ಏನಂತಂದ್ರೆ, ಕಂಪ್ನಿ ವೀಕ್ಷಕರೇ ಏನೂ ಬೆಳೆಸವಾತಾಗಿತ್ತ. ಆಲ್ರೆಡಿ ಏನು ಕಂಪ್ನಿ ಇತ್ತ ಅದ ಕಂಪ್ನಿಯನ್ನು ನಡ್ಸ್ಕೊಂಡು ಹೋಗತ್ತೀರ, ಬಂದಿದ್ದ ಪ್ರಾಫಿಟನ್ನು ಡಿವಿಡೆಂಟ್ ರೂಪ್ನಾಗ ಜನರಿಗೆ ಹಂಚಾತೀರ, ಇನ್ವೆಸ್ಟರ್ಸ್ಗೆ ಹಂಚಾತೀರ. ಬಟ್ ಅವ ರೊಕ್ಕನ ಯೂಸ್ ಮಾಡಿ ಕಂಪ್ನಿಯನ್ನು ಗ್ರೋ ಮಾಡೋದ್ರ ಬಗ್ಗೆ. ಮತ್ತು ನೋಡಿರ್ಬೋದು, ಈಗೀಗೇನು ಸಣ್ಣ I T ಕಂಪ್ನಿಗಳು ಇದಾವ, A I related, data center related ಭಾಳ ಫೋಕಸ್ ಮಾಡತ್ತವ್ರಿ. ಬಟ್ ಟಿ ಸಿ ಎಸ್ ಏನು ಫೋಕಸ್ ಮಾಡುವತ್ತಾಗಿತ್ತ. ಏನು ಮೊದಲಿಂದನೂ ಕಂಪ್ನಿ ಯಾವ ಥರ ನಡ್ಸ್ಕೊಂಬಂದೈತಿ ಅದೇ ಥರ ಸದಾಕಾಲ ನಡ್ಕೊತ ಬಂದಿತ್ತು. ಏನೂ ಚೇಂಜ್ ಮಾಡ್ಬೇಕು ಬೇರೆ ಯಾವ್ರೇ ಕಂಪ್ನಿಗಳನ್ನು, ಈಗ ಯಾವ್ರೇ ಎ ಐ ರಿಲೇಟೆಡ್ ಕಂಪ್ನಿಗಳನ್ನು ಅಕ್ವೈರ್ ಮಾಡೋದ, ಇದು ಮಾಡೋದ, ಏನೋ ಗ್ರೋತ ತೋರಿಸೋದೈತ. ಸ್ಟಾಕ್ ಮಾರ್ಕೆಟ್ನಾಗ ವೀಕ್ಷಕರು ಏನಿರ್ತೈತೆ ಅಂತಂದ್ರೆ, ಯಾವಾಗನೂ ಕಂಪ್ನಿ ಗ್ರೋತ್ ತೋರಿಸ್ಬೇಕು. ಈ ಕಂಪ್ನಿ ಗ್ರೋತ್ ತೋರಿಸುವತ್ತಾಗಿತ್ತ, ಏನೈತೆ ಅದ ಯಥಾಸ್ಥಿತಿ ನಡೆಸಿದ್ರಿಂದ ಇದು ಒಂದು ನೆಗೆಟಿವ್ ಪಾಯಿಂಟ್ ಆತ. ಅದ ಕಾರಣನೂ ಸ್ಟಾಕ್ ಇನ್ವೆಸ್ಟರ್ಸ್ಗೆ ಒಂದು ವರ್ಷನಾಗ ಏನೂ ರಿಟರ್ನ್ ಕೊಟ್ಟಿಲ್ಲ, ಅದ ಕಾರಣ ಸ್ಟಾಕದ ಪರಿಸ್ಥಿತಿ ಈ ಥರ ಆಗಿತ್ತಂತ ನಾವು ಅನ್ಬೋದ. ಇವೆಲ್ಲ ಕಾರಣದಿಂದ ವೀಕ್ಷಕರೇ ಟಿ ಸಿ ಎಸ್ ಪರಿಸ್ಥಿತಿ ಈ ಥರ ಆಗಿತ್ತಂತ ನಾವು ಅನ್ಬೋದ. ಬಟ್ ಈಗೇನು ಕ್ವಾರ್ಟರ್ ಟು ರಿಸಲ್ಟ್ ಬಂದೈತಿ ಮತ್ತು ಮ್ಯಾನೇಜ್ಮೆಂಟದ ವೀಕ್ಷಕರೇ ಏನು ಕಾಮೆಂಟ್ರಿ ಬಂದೈತಿ ಅದನ್ನು ಕೇಳ್ರೆ ಈಗ ಟಿ ಸಿ ಎಸ್ ಅದನ್ನು ಸುಧಾರಿಸ್ಕೊಳತೈತಿ ಅಂತ ನಾವು ಅನ್ಬೋದ. ಈಗ ಬರೀ ನಿಮಗೆ ಎದಕ್ಕೆ ಸ್ಟಾಕ್ ಬಿದ್ದಿತ್ತು ಒಂದು ವರ್ಷನಾಗ ಅಂತ ಡೀಟೇಲ್ದಾಗ ಗುರ್ತಾತ. ಈಗ ಕ್ವಾರ್ಟರ್ ಟು ರಿಸಲ್ಟ್ ಯಾವ ಥರ ಬಂದೈತಿ, ಏನು ಎಸ್ಟಿಮೇಟ್ ಇತ್ತು ಎಕ್ಸ್ಪರ್ಟ್ಗಳು ಅದನ್ನು ಬೀಟ್ ಮಾಡೈತೋ ಇಲ್ಲೋ ಏನಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ವೀಕ್ಷಕರೇ ನೋಡ್ರಿ, ಮಾರ್ಜಿನ್ಸ್ನಾಗ ಇಂಪ್ರೂವ್ಮೆಂಟ್ ಕಾಣೈತಿ. ಮೊದಲೇನು ಮಾರ್ಜಿನ್ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟೇಜ್ ಇತ್ತು, ಅದನ್ನು ಇಪ್ಪತ್ತೈದು ಪಾಯಿಂಟ್ ಎರಡು ಪರ್ಸೆಂಟೇಜ್ಗೆ ಏರಿಕೆ ಆಗೈತಿ. ಮಾರ್ಜಿನ್ನಾಗ ಇಂಪ್ರೂವ್ ಕಾಣಕ್ಕೆ ಮೇನ್ ರೀಸನ್ ಏನಂದ್ರೆ ಅಂತಂದ್ರೆ ಎಕ್ಸ್ಪರ್ಟ್ಗಳ ಏನು ಇವ್ರ ಏನು ಸ್ಕಿಲ್ ಎಲ್ಲ ಐತಂತ ಇಂಜಿನಿಯರ್ಗಳಿಗೆ ತೆಗೆದ್ರ ಅಂತನಿಲ್ಲ ರೀ, ಅದು ತೆಗೆದ್ರಿಂದ ಅವ್ರದ್ದು ಪೇಮೆಂಟ್ ಉಳಿದ ಕಂಪ್ನಿ ಕಡೆ, ಅದ ಕಾರಣ ಮಾರ್ಜಿನ್ನಾಗ ಇಂಪ್ರೂವ್ಮೆಂಟ್ ಹತ್ರಲೆ ಕಾಣೈತಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಇದು ಒಂದು ಸ್ಟಾಕ್ ಮಾರ್ಕೆಟಿಗೆ ಪಾಪ ಎಂಪ್ಲಾಯೀಸ್ಗಿಲ್ಲ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆಗ್ತೈತೆ ಅಂತ ನಾವು ಅನ್ಬೋದ. ಮತ್ತು ನಾವು quarter on quarter year on year revenue ನೋಡ್ರ ನೋಡ್ಬೋದ ಟಿ ಸಿ ಎಸ್ ವೀಕ್ಷಕರ ರೆವೆನ್ಯೂ ಅರವತ್ತೈದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಕೋಟಿಗೆ ತಲುಪಿತ್ತ. Year on year two point four ಪರ್ಸೆಂಟೇಜಿದ growth ಕಾಣೈತಿ. Quarter on quarter three point seven ಪರ್ಸೆಂಟೇಜಿದ growth ಕಾಣೈತಿ. ಅಂದ್ರೆ ಭಾಳ ಗ್ರೋತ್ ಕಾಣೈತೆ ಅಂತ ಅನ್ನಕ್ಕೆ ಬರಂಗಿಲ್ಲ, ಬಟ್ ಅಂಥ ದೊಡ್ಡ ಕಂಪ್ನಿ ಐತ್ಲ ರೀ ಟಿ ಸಿ ಎಸ್, ಭಾರತದನ್ನೇ ಎಲ್ಲಕ್ಕಿಂತ ದೊಡ್ಡ I T company market cap ಪ್ರಕಾರ ನೋಡ್ರ. ಅಂಥ ದೊಡ್ಡ ಕಂಪ್ನಿ ಈ ಥರ ರೆವೆನ್ಯೂ ಗ್ರೋತ್ ಕಾಣಿದ್ರೆ ಅಂದ್ರೆ ಪಾಸಿಟಿವ್ನ ಅಂತ ಕನ್ಸಿಡರ್ ಮಾಡ್ಬೋದಾ, ಬಟ್ ಭಾಳ ಪಾಸಿಟಿವ್ ಅನ್ನೋಕೆ ಬರಂಗಿಲ್ಲ. ಮತ್ತು ನೆಟ್ ಪ್ರಾಫಿಟ್ ನೋಡ್ಬೋದಾ, ಹನ್ನೆರಡು ಸಾವಿರದ ಎಪ್ಪತ್ತೈದು ಕೋಟಿ ನೆಟ್ ಪ್ರಾಫಿಟ್ ಜನ್ರೇಟ್ ಮಾಡೈತಿ. ಇಯರ್ ಆನ್ ಇಯರ್ ಬರೀ ಒಂದು ಪರ್ಸೆಂಟೇಜಿದ ವೀಕ್ಷಕರೇ ಒನ್ ಪಾಯಿಂಟ್ ಫೋರ್ ಪರ್ಸೆಂಟೇಜಿದ ಗ್ರೋತ್ ಅಷ್ಟಕ್ಕೆ ತೋರ್ಸೈತಿ. ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಅದ ಕಾರಣ ಓವರ್ ಆಲ್ ಕಾಮೆಂಟ್ರಿ ಚಲೋ ಬಂದೈತೆ ಕಂಪ್ನಿದ ವೀಕ್ಷಕರೇ ಕ್ವಾರ್ಟರ್ ಟೂನ್ಯಾಗ, ಮತ್ತು ರೆವೆನ್ಯೂ ಗಿವೆನ್ಯೂ ಮಾರ್ಜಿನ್ನಾಗ ಎಲ್ಲ ಇಂಪ್ರೂವ್ಮೆಂಟ್ ಕಾಣ್ರನು ನೆಟ್ ಪ್ರಾಫಿಟ್ ನೋಡ್ತೈತೆ ಮೇನ್ ಅಂತಂದ್ರೆ. ಎಲ್ಲ ಸಾಮಾನ್ಯ ಇನ್ವೆಸ್ಟರ್ಸ್ ಎಲ್ಲರೂ ಏನು ಮಾಡ್ತಾರೆ ಅಂತಂದ್ರೆ ನೆಟ್ ಪ್ರಾಫಿಟ್ನ ಎಷ್ಟು ಗ್ರೋತ್ ಆಗೈತೆ ಅಂತ ನೋಡ್ತಾರೆ. ನೋಡ್ಬೋದು ಇಲ್ಲಿ ಬರೀ net profit one point four percentage growth ಆಗೈತಿ. ಅದ ಕಾರಣ ಅದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಅನುಮಾನನೂ ಅಷ್ಟಿಲ್ಲಾಗಿತ್ತು ವೀಕ್ಷಕರೇ, ಅನುಮಾನ ಮೂರು ನಾಲ್ಕು ಪರ್ಸೆಂಟೇಜ್ ಇರ್ಬೋದು ನೆಟ್ ಪ್ರಾಫಿಟ್ ಅಂತ ಅನುಮಾನ ಇತ್ತ, ಅದನ್ನು ಬೀಟ್ ಮಾಡಲಿಲ್ಲ. ಅದ ಕಾರಣ ಸ್ಟಾಕ್ ಇವತ್ತು ಕ್ವಾರ್ಟರ್ಲಿ ರಿಸಲ್ಟ್ ಆಗಲಿ ಕಂಪ್ನಿದ ಹೇಳಿಕೆಗಳು ಚಲೋ ಬಂದ್ರೂ ಸ್ಟಾಕ್ ಇವತ್ತು ಬಿದ್ದೈತೆ ನಾವು ಅಂತ ಅನ್ಬೋದ ಇದ ಒಂದು ರೀಸನ್ದಿಂದ. ಮತ್ತು ನಾವು ಡಿವಿಡೆಂಟ್ ನೋಡ್ರ ನಿಮ್ಮೆಲ್ಲರಿಗೂ ಗೊತ್ತೈತಿ ಟಿ ಸಿ ಎಸ್ ಭಾಳ ಡಿವಿಡೆಂಟ್ ಕೊಡ್ತೈತ್ರಿ. ಟಿ ಸಿ ಎಸ್ ನೋಡ್ಬೋದು ಈ ಸಲನೂ ಡಿವಿಡೆಂಟ್ ಅನೌನ್ಸ್ ಮಾಡೈತಿ ಹನ್ನೊಂದು ರೂಪಾಯಿ ಪರ್ ಶೇರ್ದ. ಎಕ್ಸ್ ಡೇಟ್ ಯಾವಾಗ ಐತಂತಂದ್ರೆ ಅಕ್ಟೋಬರ್ ಹದಿನೈದರ ತನಕ. ಅಕ್ಟೋಬರ್ ಹದಿನೈದು ತನಕ ನಿಮ್ಮ ಕಡೆ ಟಿ ಸಿ ಎಸ್ ಸ್ಟಾಕ್ ಇದ್ರೆ ನೀವು ಈ ಡಿವಿಡೆಂಟ್ ಸಿಗ್ತೈತಿ ನಿಮಗೆ. ನವೆಂಬರ್ ನಾಲ್ಕು ತಾರೀಕು ಡಿವಿಡೆಂಟ್ ಕೊಡ್ತಾರಂತ್ರಿ. ಅದ ಕಾರಣ ವೀಕ್ಷಕರೇ ಇದ್ರ ಮೇಲೆ ಕಣ್ಣಿರ್ಬೇಕಾ. ಟಿ ಸಿ ಎಸ್ ಇದ ಒಂದು ನನಗೆ ಸೇರಂಗಿಲ್ಲ, ಯಾಕಂತಂದ್ರೆ ಈ ಸೆಕ್ಟರ್ನಾಗ ಗ್ರೋತ್ ಭಾಳ ಐತಿ. I T sector ವೀಕ್ಷಕರೇ ಫ್ಯೂಚರ್ನಾಗೂ ಭಾಳ ಬೆಳಿಬೋದು. ಆ ಥರ ಈ A I data center related ನೋಡಿರ್ಬೋದು ನೀವು ಯಾವ ಥರ ವೀಕ್ಷಕರೇ ನಡೆದೈತಿ ಜಗತ್ನಾಗೆಲ್ಲ ಅಂತ. ಅದ ಕಾರಣ ಈ ಕಂಪ್ನಿ ಡಿವಿಡೆಂಟ್ ಕೊಡೋಕ್ಕಿಂತ ಅದ ರೊಕ್ಕನ ರೀಇನ್ವೆಸ್ಟ್ ಮಾಡಿ ಈ ಥರ ಬೆಳೆಸ್ಬೇಕೈತ್ರಿ ಎ ಐ ಹತ್ರ ಕಡೆ ಅದ್ರ ಕಡೆ. ಬಟ್ ಬೆಳೆಸುವತ್ತ ಡಿವಿಡೆಂಟನ್ನು ಕೊಡತೈತಿ. ಅದರಿಂದನೂ ಮೇನ್ ರೀಸನ್ ಏನಂತಂದ್ರೆ ನಿಮ್ಮೆಲ್ಲರಿಗೂ ಗುರ್ತಿರ್ಬೇಕು, ಟಾಟಾ ಗ್ರೂಪದೇನು ಟಾಟಾ ಸನ್ಸ್ ಕಂಪ್ನಿ ಐತಿ, ಆ ಟಾಟಾ ಸನ್ಸ್ ಕಂಪ್ನಿದ ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ ಇದ ರೀ T C S. T C ಎಸ್ನೇ ಎಲ್ಲ ದೊಡ್ಡ ಕಂಪ್ನಿ ಆಗ್ತೈತಿ ಟಾಟಾ ಸನ್ಸ್ನಾಗ.
ಅದ ಕಾರಣ ಇವ್ರ ಡಿವಿಡೆಂಟ್ ಕೊಟ್ಟ ಟಾಟಾ ಸನ್ಸಿಗೆ ಲಾಭ ಮಾಡ್ಕೋತಾರ. ಆ ಲಾಭ ಮಾಡಿದ ಬೇರೆ ಕಂಪ್ನಿಗಳು ಇದಾವಲ್ಲ ರೀ, ಟಾಟಾ ಮೋಟರ್ಸ್ ಆಗಲಿ ಹಂಗೆ ವೀಕ್ಷಕರೇ ಬೇರೆ ಬೇರೆ ಕಂಪ್ನಿಗಳ್ನಾಗ ಹೂಡಿಕೆ ಮಾಡ್ತಾರಂತ. ಈ ಕಂಪ್ನಿನ ಏನು ರೊಕ್ಕ ತಾವು ತೊಗೊಂಡು ಅವು ಹೂಡಿಕೆ ಮಾಡ್ತಾರೆ, ಈ ಥರ ಎಲ್ಲ ಮಾಡತ್ತಾರಂತ ಅನ್ನತ್ತಾರ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಅದು ಬರತ್ತವ. ಇದು ನನಗೆ ಸೇರ್ವಾತ. ಇದ್ದಿದ್ದ ರೊಕ್ಕನ ರೀಇನ್ವೆಸ್ಟ್ ಮಾಡಿ ಕಂಪ್ನಿಯನ್ನು ಇನ್ನೊಂದಿಷ್ಟು ಬೆಳೆಸೋಂಗ. ಈಗ ಎನ್ವಿಡಿಯಾ ಅದು ನೋಡ್ಬೋದು ನೀವು, ಯು ಎಸ್ದು ಹೆಂಗಿದಾವೆ ಕಂಪ್ನಿಗಳು ವೀಕ್ಷಕರೇ. ಎನ್ವಿಡಿಯಾ ಏನು ಮಾಡ್ತೈತ್ರಿ, ನಾಲ್ಕರಿಂದ ಐದು ಟ್ರಿಲಿಯನ್ ಡಾಲರ್ ವೀಕ್ಷಕರೇ ಮಾರ್ಕೆಟ್ ಕ್ಯಾಪ್ ಐತಿ. ಭಾರತ ಅಂತ ದೊಡ್ಡ ದೇಶದ ಎಷ್ಟು ಜಿ ಡಿ ಪಿ ಐತಿ ಅಷ್ಟು ಅದು ಒಂದು ಕಂಪ್ನಿದ ಮಾರ್ಕೆಟ್ ಕ್ಯಾಪ್ ಐತಿ. ಆದ್ರೂ ಗ್ರೋತನ್ನು ಅವ್ರು ಫೋಕಸ್ ಮಾಡತ್ತಾರ, ಗ್ರೋ ಮಾಡತ್ತಾರ ಕಂಪ್ನಿಯನ್ನು. ಬಟ್ ನಮ್ಮ ಕಂಪ್ನಿಗಳು ಹೆಂಗಾಗ್ಯಾವ ಅಂತಂದ್ರೆ ಭಾರತದ್ದು ಹದಿನೈದು ಲಕ್ಷ ಕೋಟಿ ಹದಿನೆಂಟು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಆಗನ್ನ ಗ್ರೋತ್ ತೋರಿಸುವಲ್ಲು, ಯಥಾಸ್ಥಿತಿ ನಡ್ಕೊಂಡು ಬಂದಾವ. ಲಾರ್ಜ್ ಕ್ಯಾಪ್ ಆಗ್ಯಾವ, ಈಗ ಆಲ್ರೆಡಿ ಬೆಳ್ದಾವ, ಈಗ ಬೆಳಿನವ ಅಂತ ಹಂಗೆ ಹಿಂಗೆ ಮಾಡತ್ತವ. ಅದು ನೋಡ್ಬೇಕು, ಕಂಪ್ನಿಗಳು ದೊಡ್ಡ ಆಗ್ಯಾವ, ಬಟ್ ಇನ್ನೂ ಗ್ರೋ ಮಾಡೋಕೆ ಸಾಧ್ಯ ಐತಿ ಇವಕ್ಕೆ. ಅದ ಕಾರಣ ಮ್ಯಾನೇಜ್ಮೆಂಟ್ ಗ್ರೋ ಮಾಡ್ಬೇಕು. ಯಾವಾಗಿನ ತನಕ ಗ್ರೋ ಮಾಡಂಗಿಲ್ಲ ಅದ್ವಾಗಿನ ತನಕ ಈ ಕಂಪ್ನಿಗಳ ಪರಿಸ್ಥಿತಿ ಇದೇ ಥರ ಇರ್ಕೊಂತಾನೆ ಇರ್ತೈತೆ ರೀ, ನೋಡ್ಬೋದು. ಅದ ಕಾರಣ ಒಂದು ವರ್ಷನಾಗ ಇನ್ವೆಸ್ಟರ್ಸಿಗೆ ಮೈನಸ್ ಇಪ್ಪತ್ತೆಂಟು percentage return T C S ಕೊಟ್ಟೈತಿ. ಡಿವಿಡೆಂಟ್ ಹನ್ನೊಂದು ರೂಪಾಯಿ ಕೊಟ್ಟೈತಿ. ಪರ್ಸ್ನಲಿ ದೊಡ್ಡ ದೊಡ್ಡ ಇನ್ವೆಸ್ಟರ್ಸಿಗೆ ಸಿರಂಗಿಲ್ಲ, ವಾರೆನ್ ಬಫೆಟ್ ಅವ್ರಿಗೂ ಡಿವಿಡೆಂಟ್ ಕೊಡೋ ಕಂಪ್ನಿಗಳು ಸಿರಂಗಿಲ್ಲ, ಬಟ್ ಇದು ಕೊಡ್ಕೊಂಬರತೈತಿ. ಅದೊಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಕನ್ಸಿಡರ್ ಮಾಡ್ಬೋದಾ. ಆದ್ರೂ ವೀಕ್ಷಕರೇ ಕ್ವಾರ್ಟರ್ ಆನ್ ಕ್ವಾರ್ಟರ್ ರಿಸಲ್ಟ್ಗಳು ನೋಡ್ರೆ ಪಾಸಿಟಿವ್ ಅಂತ ಕನ್ಸಿಡರ್ ಮಾಡ್ತಾರೆ ಒಬ್ರೊಬ್ರು. ಮತ್ತೀಗ ಮ್ಯಾನೇಜ್ಮೆಂಟದ ಔಟ್ಲುಕ್ ನೋಡೋಣ. ಮೇನ್ ಅಂತಂದ್ರೆ ಮ್ಯಾನೇಜ್ಮೆಂಟದ ಔಟ್ಲುಕ್ ನೋಡ್ರಿ ವೀಕ್ಷಕರೇ. ಮ್ಯಾನೇಜ್ಮೆಂಟ್ ಈಗ ಒಂದು ಚಲೋ ಸ್ಟ್ರಾಂಗ್ ಹೇಳಿಕೆ ಕೊಟ್ಟಿತ್ತು ಫೈನಲಿ. ಭಾಳ ದಿನದಿಂದ ಭಾಳ ಜನ ಇನ್ವೆಸ್ಟರ, ಭಾಳ ಜನ ಸೋಷಿಯಲ್ ಮೀಡಿಯಾನೆಲ್ಲ ಟ್ರೋಲ್ ಮಾಡತ್ತೀರಿ ಕಂಪ್ನಿಗ. ಆದ್ರೂ ಫೈನಲಿ ಮ್ಯಾನೇಜ್ಮೆಂಟ್ ಆ್ಯಕ್ಷನ್ ತೊಗೊಂತಂತ ನಾವು ಅನ್ಬೋದ. ಅದೇನಂತಂದ್ರೆ ನೋಡ್ಬೋದು, ಏನಂದಾರ ಸಿ ಅವ್ರ, T C S C ಅವ್ರ ಏನು ಹೇಳಿಕೆ ಕೊಟ್ಟಾರಂತಂದ್ರೆ, ನಾವೀಗ ಎ ಐ ಮತ್ತು ವರ್ಲ್ಡ್ ಕ್ಲಾಸ್ ಇನ್ಫ್ರಾಸ್ಟ್ರಕ್ಚರ್ ಮ್ಯಾಗ ಫೋಕಸ್ ಮಾಡ್ತೀವಿ. Aim to become a aim to become a top A I led services firm. ಇವ್ರದ್ದು ವೀಕ್ಷಕರೇ ಏಮೈತಂತ ಟಾಪ್ ಎ ಐ ರಿಲೇಟೆಡ್ ಏನು ಟಾಪ್ ಫರ್ಮ್ ಐತೆ ಅದು ಆಗ್ಬೇಕಂತ ಇವ್ರದ್ದು ಕನಸು ಐತಂತ. ಅದ ಕಾರಣ ಈಗ ಒಂದು ಸ್ಟೆಪ್ ಮುಂದಿಟ್ಟಾರ. ಈಗ ವೀಕ್ಷಕರೇ ನೋಡ್ಬೋದು, ಎ ಐ ರಿಲೇಟೆಡ್ ಹೂಡಿಕೆ ಮಾಡ್ಯಾರ ಒಂದು ಐವತ್ತು ಸಾವಿರ ಕೋಟಿದ. ಅದ ಕಾರಣ ಇದು ಒಂದು ಪಾಸಿಟಿವ್ ಆತ್ರಿ. ಬಟ್ ಒಬ್ರೊಬ್ರು ನೆಗೆಟಿವ್ನು ಅಂತ ಕನ್ಸಿಡರ್ ಮಾಡ್ತಾರೆ ಸ್ಟಾಕ್ ಮಾರ್ಕೆಟ್ನಾಗ. ಯಾಕಂತಂದ್ರೆ ಇವ್ರು ಭಾಳ ಲೇಟ್ ಇಳಿದ್ರ ಈ ಸೆಕ್ಟರ್ನಾಗ, ಮೊದಲೇ ಇಳಿಬೇಕಾಗಿತ್ತು. ಬಟ್ ವೀಕ್ಷಕರೇ ಒಂಥರ ನೋಡ್ರೆ ಫೈನಲಿ ಇಳಿದ್ರ ಅಂತಲೂ ಯೋಚನೆ ಮಾಡ್ಬೋದಾ, ಒಬ್ರೊಬ್ರು ಲೇಟಾಗಿ ಇಳಿದ್ರ ಅಂತಲೂ ಯೋಚನೆ ಮಾಡತ್ತಾರ. ಫೈನಲಿ ಇಳಿದ್ರ ಮತ್ತು ಇವ್ರದ್ದು ಏಮ್ ನೋಡ್ರನು ಚಲೋ ಅನ್ಸತೈತಿ. ನೋಡ್ಬೋದು ನೀವು, top class A I company ಆಗ್ಬೇಕಂತ ಇವ್ರದ್ದು ವೀಕ್ಷಕರಿಗೆ ಕನಸೈತಂತ. ಅದ ಕಾರಣ ಇದು ಪಾಸಿಟಿವ್. ಮತ್ತು ಈ ಕನಸು ಇರಾಕನ ಬೇಕಾ, ಯಾಕಂದ್ರೆ ಜಗತ್ತನ್ನ ಎ ಐ ಕಡೆ ಹೊಂಟೈತಂತಂದ್ರೆ ಇವರು ಅಲ್ಲೇ ಹೋಗ್ಬೇಕಂದ್ರೆ ರೊಕ್ಕ ಸಿಗ್ತಾವ. ಅದ ಓವರ್ ಆಲ್ ನೋಡ್ರ ವೀಕ್ಷಕರೇ okay okay T C S result ಇತ್ತು ಅನ್ಬೋದ. ಮೇನ್ ಏನಂತಂದ್ರೆ ಫೈನಲಿ ಎ ಐನಾಗನು ಈ ಕಂಪ್ನಿ ಹೂಡಿಕೆ ಮಾಡೈತಿ ಡೇಟಾ ಸೆಂಟರ್ ಹತ್ರ ಇದ್ರಾಗ. ಅದ ಕಾರಣ ಇದ್ರದ್ದು ಫ್ಯೂಚರ್ನಾಗ ಏನು ಗ್ರೋತ್ ಆಗ್ತೈತೆ ಅಂತ ನಾವು ನೋಡ್ಬೇಕು. ಓವರ್ ಆಲ್ ನಿಮಗೆ ಡೀಟೇಲ್ದಾಗ ಈ ಕಂಪ್ನಿದ ಬಗ್ಗೆ ಗುರ್ತು ಇರ್ಬೋದು, ಯಾವ ಕಂಪ್ನಿ ಬೀಳಾತಿತ್ತು ಒಂದು ವರ್ಷನಾಗ ಅಂತ ಮತ್ತು ಕ್ವಾರ್ಟರ್ ಟು ರಿಸಲ್ಟ್ ಯಾವ ಥರ ಇದಾವಂತೆಲ್ಲ ನೋಡ್ರಿ. ಫೈನಲಿ ಎ ಐನ ಇಳ್ದೈತಿ, ಮುಂದೆ ನೋಡ್ಬೇಕು ಏನಾಗ್ತೈತಿ ಕಂಪ್ನಿದ ಅಷ್ಟನ್ನು ಹೇಳ್ತೇನೆ. ಓವರ್ ಆಲ್ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.